ಹಾಂ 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 ತಗೋ, ಹಿಂಗೆ ಫೋಕಸ್ ಮಾಡ ಹೇಳಿ. ಹಾಂ ನೋಡ್ರಿ, ಬಿಡು ಆತಾ ನೋಡತ್ತೀರಾ? ಹಿಂಗೆ ಮಾಡಿದಿಲ್ಲ ಈಗ ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಿ. ಈಗ ಪೂರ ತುಂಬ ಬಿಡ್ತೀವಿ ಈಗ. ಇದ್ರೊಳಗಡೆ ಎಲ್ಲ ತುಂಬಿಸ್ತೀನಿ ನೋಡ್ ನಾ ಈಗ. ಇದನ್ನ ನೋಡಿಲೆ, ನೋಡಿದ್ರಿ? ಕೈ ಭಾಳ ಫ್ರೀ ಬಿಡ್ಬೇಕು, ಫ್ರೀ ನೋಡಿ. ಇದು ಹಿಂಗೆ ಶೇರ್ ಮಾಡ್ಬೇಕು ಹಿಂಗೆ. ಆತಾ? ಒಂದ್ ಕಡೆ ಹಿಂಗಾತಿಲ್ಲ ಈಗ, ಇನ್ನೊಂದ್ ಕಡೆ ಏನ್ ಮಾಡ್ತೀನಿ ನೋಡಿ ನಾ.
ಟೀಚರ್ ಹೇಳು, ನಂಗೆ ಹಾಕ್ಬೇಡ.
ನೋಡಿ ಆತಾ? ಹೊಳ್ಳಿ ಇಲ್ಲಿ ಏನು ಇಲ್ಲಿ ಉಳಿತೀನಿ ಜಾಗ, ಇಲ್ಲಿ ಏನ್ ಮಾಡ್ಬೇಕೀಗ? ಒಟ್ಟ ಎಲ್ಲಿ ಜಾಗ ಖಾಲಿ ಬಿಡಬಾರ್ದು, ತುಂಬಿಸ್ಕೊಂತ ಹೋಗ್ಬೇಕು. ಆತಾ? ಹೊಳ್ಳಿ ಇಲ್ಲಿ ಉಳಿತಿಲ್ಲ, ಇಲ್ಲಿ ಇಲ್ಲಿ ಹೊಳ್ಳಿ ಇಲ್ಲಿ ಉಳಿತಿಲ್ಲ ಜಾಗ. ಇಲ್ಲಿ ಉಳಿತಿಲ್ಲ, ತುಂಬ್ತಿಲ್ಲ ಎಲ್ಲ ಹಿಂಗೆ ತುಂಬಿಸ್ಬೇಕು. ಇದೇ ಡಿಸೈನ್. ಹೊಳ್ಳಿ ಎಲ್ಲಿ ಉಳಿತು ಜಾಗ? ಈಗ ಇಲ್ಲಿ ಉಳಿತು, ಇಲ್ಲಿ ಉಳಿತು ಈಗ ಇಲ್ಲಿ. ಆತಾ? ಏ ಸಿದ್ಧಾರ್ಥ, ನೀ ಕುಂತ ಸ್ಟೈಲ್ ನೋಡು, ಮೊದಲು ಕುಂತ ಸ್ಟೈಲ್ ನೋಡಿ ನೀನು. ಹಾ, ಮತ್ತೆ ಈಗ ಎಲ್ಲಿ ತುಂಬಿಸ್ಲಿ? ಈಗ ಇಲ್ಲಿ ಖಾಲಿ ಉಳಿತು. ಈಗ ಎಲ್ಲಿ ಜಾಗ ಬಿಡಬಾರ್ದು ಖಾಲಿ. ಎಲ್ಲಿ ಯಾವ ಚಿತ್ರ ಕುಂದ್ರಿಸ್ಬೇಕು ಅನ್ನೋದು ತಲೆಯಾಗಿರ್ಬೇಕು ನಿಮ್ಗೆ. ಈಗ ಇಲ್ಲೇ ತುಂಬ್ತಿಲ್ಲ? ಐಡಿಯಾ ಬರಾತೈತಾ? ಐಡಿಯಾ ಬರಾಕತ್ತೈತಾ? ಇದನ್ನು ಮುಂದೂ ಒರೆಸ್ಬೋದು, ತೆಗೆದ್ರು ತೆಗಿಬೋದು. ಸಾಕ ಇನ್ನ ಮಾಡ್ಲು. ಇನ್ನು ಇಲ್ಲಿ ಖಾಲಿ ಉಳಿತು, ಇಲ್ಲಿ ಖಾಲಿ ಉಳಿತು. ಈಗ ಇದು ಹಿಂಗೆ ಮಾಡ್ರಿ. ಆತಿಲ್ಲ ಈಗ? ಈಗ ನೋಡ್ರಿ, ಶೇಡ್ ಮುಗಿತಿಲ್ಲ ಈಗ. ಹೊಳ್ಳಿ ಎಲ್ಲಿ ಜಾಗ ಖಾಲಿ ಇತ್ತು? ಇಲ್ಲಿ, ಇಲ್ಲಿಂದ ಇಲ್ಲಿ ನೋಡ್ರಿ, ತುಂಬುತ್ತಿಲ್ಲ.
ತುಂಬಾ
ಹ್ಞೂನ್ರಿ.
ಈ ಮೂಲಿ ತುಂಬುತ್ತಾ?
ಟೀಚರ್, ಯಾವ ಮೂಲಿರಿ? ಏ, ಮ್ಯಾಗ್ ಸ್ವಲ್ಪ ಐತ್ರಿ.
ಅಲ್ಲಿ ತೆಗಿಲ ಸಾಕಂತಾರಲ್ಲ, ಇನ್ನು ತೆಗಿಲ?
ಇಲ್ಲದಿರ್ ತಗೊಂಡ್ರಿ.
ಅದನ್ನು ತುಂಬಿಸ್ಲೆ. ಅಲ್ಲಿ ಹಿಂಗ್ ಮಾಡ್ಬೋದು, ಹಿಂಗ್ ಮಾಡ್ಬೋದು. ಹಿಂಗ ಈಗ ನೋಡಿ, ಈಗ ನೋಡ್ಲೆ.
Shade.
ಇಲ್ಲಿ ಶೇರ್ ಮಾಡ್ಬೇಕು.
Shade, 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 shade.
ಆತಾ? ಮತ್ತೆ ಇಲ್ಲಿ ಜಾಗ ಖಾಲಿ ಐತಿ, ಇಲ್ಲಿ ಜಾಗ ಖಾಲಿ ಐತಿ, ಇಲ್ಲಿ ಮಾಡ್ಬೋದು. ಆತಾ?
Shade, shade, shade. ಶಡ ಶಡ ಶಡ.
ಆತು. ಇನ್ನು ಇಲ್ಲಿ ನೋಡ್ರಿ. ಇಲ್ಲಿ ಜಾಗ ಖಾಲಿ ಉಳಿತು ಈಗ. ಇಲ್ಲಿ ಏನ್ ಮಾಡ್ತೀನಿ ನೋಡ್ರಿ. ಎಲ್ಲೂ ಜಾಗ ಖಾಲಿ ಉಳಿಲಿ, ಎಲ್ಲಾರು ಉಳಿತೇನ? ಚಂದ ಆತನ? ತೆಗಿಬೋದಾ ನೀವು ಈ ತರ?
ಟೀಚರ್, ಇದು ಐತಲ್ರಿ, ಇದ್ರಾಗ ತೆಗಿರಿ, ಅಷ್ಟ್ ಚಂದ ಐತ್ರಿ. ಆಧಾರ್ ಕಾರ್ಡ್ ಸಿಗ್ತದೆ, ಆಧಾರ್ ಕಾರ್ಡ್.
ಎದ್ರಾಗ
ಮದ್ವಿ ಕಾರ್ಡ್ ತೆಗಿರಿ ಅಂದ್ರಿ.
ಚಂದ ಆಗೈತಾ? ಎಷ್ಟು ಮಂದಿಗೆ ಮನ್ಸಿಗೆ ಬಂತು? ಪ್ರಯತ್ನ ಮಾಡ್ತೀರಾ? ಐಡಿಯಾ ಬಂತ ಚಿತ್ರ ತೆಗಿಯೋದು? ಈಗ ಇದನ್ನ ನಾನು ಸುಮ್ಮ ಒಂದು ಏ ನೋಡ್ಲೆ, ಈ ಚಿತ್ರನ ನಾನು ಬರೀ ಒಂದು ಪೇಜಿಗೆ ತೆಗೆದೆ ನಾನು, ಹೌದಿಲ್ಲ? ಇದು ನೀವು ಎಷ್ಟು ದೊಡ್ಡ ಬೇಕಾದ್ರೂ ಏರಿಯಾಕೂ ಮಾಡ್ಕೋಬೋದು. ಸೀರೆ ಪ್ರಿಂಟು, ಬಂಗಾರ ಡಿಸೈನು ಇವೆಲ್ಲ ಭಾಳ ಹೆಲ್ಪ್ ಆಕ್ಕವು. ಹಾಂ, ಭಾಳ ಹೆಲ್ಪ್ ಆಕ್ಕವು ಇವೆಲ್ಲ. ತೆಗಿ, ಚಲೋ ಮಾಡ್ರಿ. ತೆಗಿಯಾಕ ತೆಗ್ದೇ ಬಿಡ್ರಿ, ತೆಗೆದು ತೋರಿಸ್ರಿ ನನಗೆ.